ಶಂಭುಲಿಂಗ, ಏ ಶಂಭುಲಿಂಗ, ಇವತ್ತೇನಿದೆ ಈ ಪಂಚಾಯತ್ ವಿಷಯ?
ಶಶಿಯಪ್ಪಾರ, ಅದ ರೀ ಡಬಲ್ ಹೆಂಡತಿ ವಿಷಯ ಅಂತ್ರಿ, ಡಬಲ್ ಹೆಂಡತಿ ವಿಷಯ ಇವತ್ತಿನ ಪಂಚಾಯತಿ ವಿಷಯನ ಅದ. ಎಟ್ಟು ವಿಷಯ ತೆಗಿಬಿಡ್ದ ಅವನ ಬಂದು ನೋಡ್ರಿ ಇತ್ಲಾಗಿಂದ.
ನಮಸ್ಕಾರ ತಮ್ಮೆಲ್ಲ ಹಿರಿಯರಿಗೆ.
ಇರಲಿ, ಏನು ವಿಷಯ?
ನಾನು ನಾ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡೇನಿ ಗೌಡ್ರಿ, ನಿಮ್ಮೆಲ್ಲರ ಒಪ್ಪಿಗೆ ಆಗಬೇಕು.
ಹೌದಾ? ನೀನು ಅವಳು ಒಂದಿದ್ದರೆ.
ಏನ್ ಹುಚ್ಚದಿಲ್ಲ ಏ ತಮ್ಮ, ನೀ ಪ್ರೀತಿಸಿದಾಕಿನ ನೀ ಮದುವೆ ಮಾಡ್ಕೊಳ್ತಾರ, ಇದ್ರಾಗ ಏನು ಇದೈತಿಲ್ಲ ಏ ತಮ್ಮ, ಹೊಡೆದ್ ಬಿಡ ನಿನ್ನ ಗಾಡಿ.
ನೀ ಬಯಸಿದ ಪ್ರೇಷನನ್ನು ಪಡೆದು ಮಾಡಿಕೊಳ್ಳಲಿಕ್ಕೆ ಯಾರ ಟಂಕರಿಕರನೂ ಇಲ್ಲ, ನೀನು ಧಾರಾಳವಾಗಿ ಮಾಡಿಕೊಳ್ಳಬಹುದು.
ನಿಲ್ಲಿಸಿ ನಿಮ್ಮ ಪಂಚಾಯತಿ ತೀರ್ಮಾನವನ್ನು. ಈ ಮದುವೆಗೆ ನಾನು ಒಪ್ಪಿಕೊಳ್ಳುವುದಿಲ್ಲ.
ಲೇ ಮಗನೇ ಶಿವರಾಯ, ಈ ನನ್ನ ಪಂಚಾಯತಿಗೆ ಅಡ್ ನೀನು ಕುರಿ ಕಾಯ ಕೆಲಸವನ್ನು ಬಿಟ್ಟು ನನ್ನ ಪಂಚಾಯತಿಗೆ ಬಂದಿಯಲ್ಲ, ಏಕೆ? ಏನು ಕಾರಣದಿಂದ ಇಲ್ಲಿ ಬಂದಿರುವೆ?
ಈ ಮದುವೆಯನ್ನು ನಿಲ್ಲಿಸುವುದಕ್ಕೆ.
ಯಾಕೆ?
ಶಿವರಾಯ, ಕತ್ತಿಗೆ ಏಕೆ ಬೇಕು ಹತ್ತಿ ಕಾಳ ವಿಷಯ ಎಂಬಂತೆ ಈ ಪಂಚಾಯತಿ ವಿಷಯ ನಿನಗೆ ಏಕೆ ಬೇಕು?
<laughs> ಏ ತಮ್ಮ, ಅಲ್ಲೇ ತುದ್ಕೋದ ಕುರಿ ಕಾಕೋತ ಕುಂಡೋದ್ ಬಿಟ್ಟ, ಇದು ಯಾತಕ್ಕೆ ಬೇಕಲೇ ಏ ತಮ್ಮ ನಿನಗೆ ಈ ಪಂಚಾಯತಿ ವಿಷಯ ಅಂತನ?
ನನ್ನ ಪಾಟೀಲನ ಅಪ್ಪಣೆ ಆದರೆ ಈತನ ಎತ್ತದ ಕೈ ಕೊಟ್ಟು ಹೊರಹಾಕುವೆ.
ಲೇ! ಹೊಚ್ಚಲೇ ಹೊಚ್ಚ ಮಲ್ಲೇಶ ಬಾಯಿನ ಚಚ್ಚದೆ ವೀರನಾದ ಶಿವರಾಯನ ಮುಟ್ಟುವ ತಾಕತ ನಿನಗೂ ಇಲ್ಲ, ಈ ನಿಮ್ಮ ಪಂಚಾಯತಿಗೂ ಇಲ್ಲ.
ಲೇ ಶಿವರಾಯ, ನನ್ನ ತೀರ್ಪಿಗೆ ಅಡ್ಡ ಬಂದಿಯಲ್ಲ. ಕೇವಲ ನೀನು ನನ್ನ ಕುರಿಯ ಕಾಯುವ ಆಳು.
ಮೊಚ್ಚರೇ ಬಾಯಿನ ಹೊಚ್ಚ ಪಾಟೀಲ್ರ, ನಾನು ನಿಮ್ಮ ಕುರಿಯ ಕಾಯುವ ಆಳಾದರೇನು, ನೀವು ನನ್ನ ಅರಸನಾದರೇನು? ಸತ್ಯವನ್ನು ಮುಚ್ಚಿಟ್ಟು ಸುಳ್ಳಿಗೆ ನಾನು ಎಂದು ಅವಕಾಶ ಮಾಡಿಕೊಡುವುದಿಲ್ಲ.
ಅಂದರೆ?
ಮೊದಲನೇ ಹೆಂಡತಿ ಇದ್ದಳು. ಈತನ ಇವಳನ್ನು ಇವಳ ತಂದೆಗೆ ಮೋಸದಿಂದ 25,000 ಹಣವನ್ನು ಕೊಟ್ಟು ಇವಳನ್ನು ಮದುವೆಯಾಗಲು ಹೊರಟಿದ್ದಾನೆ. ಅಂದಾಗ ಅವಳು, ಅವಳ ಮಕ್ಕಳ ಗತಿ ಏನು? ನೀವೇ ತೀರ್ಮಾನ ತೆಗೆದುಕೊಳ್ಳಿ.
ಏಯ್, ಅದು ಅವನ ಇಷ್ಟ. ಈ ಕಾರ್ಬಾರ ನಿನಗೆ ಎದಕ್ಕೆ ಬೇಕು ಹೊಚ್ಚೊಳೆ ಮಗನೇ?
ನಾನು ಬಿಡುವುದಿಲ್ಲ. ನೀನು ನನ್ನ ದಣಿಯಾಗಿರಬಹುದು, ನನ್ನ ಚಿಕ್ಕಪ್ಪನಾಗಿರಬಹುದು, ಆದರೆ ಈ ಕಾನೂನನ್ನು ಪಾಲಿಸುವುದೇ ನನ್ನ ಗುರಿ. ಮೊದಲನೇ ಹೆಂಡತಿ ಇದ್ದರೂ ಈತನ ಇವಳನ್ನು ಮದುವೆಯಾಗಲು ಹೊರಟಿದ್ದಾನಲ್ಲ, ಕಾನೂನಿನ ಪ್ರಕಾರ ಇವನಿಗೆ ಶಿಕ್ಷೆ ಆಗಲೇಬೇಕು.
ಶಿವರಾಯ, ಮಾಡಿಕೊಳ್ಳೋ ಹುಡುಗಿ ಒಪ್ಪಿಗೆ ಆದ್ರೆ ನೀನೇನು ಮಾಡುವೆಯೋ?
ಒಪ್ಪಿಗೆ ಇಲ್ಲ ಶ್ರೀಮಂತರೇ. ನಮ್ಮ ತಂದೆಯವರು ಬಲವಂತವಾಗಿ ಇವನನ್ನೇ ಮದುವೆ ಆಗು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
<laughs> ಸಾಕೋ, ಇನ್ನು ಬೇಕು? ಈ ನಿಮ್ಮ ಪಂಚಾಯಿತಿ ಮುಖಕ್ಕ ಸರಿಯಾದ ಮಂಗಳಾರತಿ. ಹೆಣ್ಣೇ ಈ ಜಗದ ಕಣ್ಣು, ಹೆಣ್ಣೇ ಈ ಸಂಸಾರದ ಕಣ್ಣು ಎಂದು ಎರತು ನೀವು ತೀರ್ಮಾನ ತೆಗೆದುಕೊಳ್ಳರಿ. ಇಲ್ಲದಿದ್ದರೆ ಈ ಶಿವರಾಯ ನಿಮ್ಮ ಪಾಲಿಗೆ ಹುಲಿರಾಯಾಗಿ ಬರುತ್ತಿದ್ದಾನೆ. ಎಚ್ಚರ! ಹಾ ಪ್ರೇಮ, ಬಾಯಿನ ಹೋಗೋಣ.
ಗೌಡ್ರೇ, ಇದೊಂದು ನಾಚಿಗೇಡಿ ಸಂಗತಿ ಆಯ್ತು ನಮಗೆ.
<laughs> ಅಲ್ರಿ ಗೌಡ್ರ, ಕೇವಲ ನಿಮ್ಮ ಆಳ, ಕುರಿ ಕಾಯುವ ಆಳ ನಿಮ್ಮ ಮುಂದ ಟೊಗರಿಸಿ ಟೊಗರಿಸಿ ಕಾಲ ಕೆದಕಾದ್ರೆ ನಿಮ್ಮ ಮುಂದೆ ಮಾತಾಡ್ತಾನಂದ್ರ ಛೇ ಛೇ ಛೇ, ನಿಮ್ಮ ನಾಚಿಕೆ ಒಂದು ಸ್ವಲ್ಪ ಏನೂ ಇಲ್ಲ ರೀ ನಿಮ್ಮ ಜನ್ಮಕ್ಕ ಅಂತೆನ್ನ.
ನಮ್ಮ ಪಾಟೀಲರ ಅಪ್ಪಣೆ ಆಗಿದರೆ ಅವನನ್ನು ಮಣ್ಣಲ್ಲಿ ಮಣ್ಣಾಗೆ ಹಾಕ್ಬಿಡ್ತಿದ್ದೆ.
ಇದಕ್ಕೊಂದು ಉಪಾಯ ಮಾಡಲೇಬೇಕು ದಣಿ, ಇದಕ್ಕೊಂದು ಉಪಾಯ ಮಾಡಲೇಬೇಕು.
ಹೌದು ಶಶಿ, ಹೌದು ಶಶಿ, ಇದು ನಾಚಿಕೇಡಿ ಸಂಗತಿನೇ ಹೌದು. ಏಕೆಂದರೆ ಆ ಬೋಳ ಶಂಕರ ಈ ನನ್ನನ್ನ ದರಿದ್ರ ನನ್ನ ಮಗನಿಗೆ ಇವನ ಪುತ್ರ ಭಿಕ್ಷೆ ನೀಡಿದ. ಈ ತರ್ಡ್ ಕ್ಲಾಸ್ ನನ್ನ ಮಗ ನನಗೆದರಾಗಿ ನಿಂತ. ಶಶಿಧರ, ಇವನಿಗೊಂದು ಗತಿ ಕಾಣಿಸಲೇಬೇಕು.
ಅದನ್ನು ನನಗೆ ಅಪ್ಪಣೆ ಕೊಡಿ. ನನ್ನ ಬಾಳ ಸಂಗಾತಿಯಾಗಿ ಬಂದವಣ್ಣ ನಿಮ್ಮೆಲ್ಲರ ಪಂಚಾಯತಿ ಪ್ರಮುಖರ ಎದುರಿನಲ್ಲಿ ತನ್ನ ಸೊಕ್ಕಿನಿಂದಲೇ ನನ್ನವನ್ನು ಎಳೆದುಕೊಂಡು ಹೋದನೆಂದರೆ ನಾನವನನ್ನು ಸುಮ್ಮನೆ ಬಿಡುವುದಿಲ್ಲ.
ಅದನ್ನ ಯಾಕೆ ಬಿಡ್ತಿಲೇ ತಮ್ಮ? ನೀ ಗಟ್ಟಿದಿ ಅಂದ್ರ ಆ ಕೆಲಸ ನಾವು ಮಾಡ್ತೇವ್ ಮೊದಲ.
ನಿಮ್ಮೆಲ್ಲರ ಬೆಂಬಲ ಹೊಂದಿದ್ದರೆ ಆ ಕಾರ್ಯವನ್ನು ನಾನೇ ಮಾಡುತ್ತೇನೆ.
ಸಮಯಕ್ಕೆ ಸರ್ವೆ ಆಗಿ ನೀವೆಲ್ಲರೂ ನನ್ನ ನೆರವಿಗೆ ಬಂದರೆ ಆ ಕೆಲಸ ನಾನು ಸಫಲವಾಗಿ ಮುಗಿಸಿಕೊಳ್ಳುತ್ತೇನೆ.
ಇನ್ನಿಂದ ನಾನು ನಿಮ್ಮ ಗುಂಪಿನವನೇ ಆಗಿದ್ದೇನೆ. ನಿಮ್ಮ ಆಜ್ಞೆ ಪಾಲಿಸುವುದೇ ನನ್ನ ಗುರಿ.
ಹರಿ ಎದುರಿನಾರದಂತೆ ನೀ ನಮ್ಮೆದುರಿಗೆ ತಕ್ಕಂತೆ ಇರು.
ಈ ಹಕ್ಕನ್ನು ನೀನು ಪಾಲಿಸಿದರೆ ಆ ಕೆಲಸವನ್ನು ನಾನೇ ಮಾಡುತ್ತೇನೆ.
ಇಂದು ಕೈ ತಪ್ಪಿ ಹೋದ ಹಕ್ಕಿ ಮರಳಿ ನನ್ನ ಗುಡಿಗೆ ಬರಲೇಬೇಕು. ಹಾಗಂತ ನೀವು ಮಾಡಿ, ಆ ಶಿವರಾಯಣ್ಣ ನಾನು ನೋಡಿಕೊಳ್ಳುತ್ತೇನೆ.
ಕಳ್ಳನರಿಗಿದು ಸಾಧ್ಯನಾ?
ಇದು ಕಳ್ಳನರಿ ಅಲ್ಲ ಸಾವುಕಾರ್ರೆ, ಇದು ಕೊಳ್ಳನರೇ. ಶಿವರಾಯಣ್ಣ ಮುಗಿಸುವ ಗುಳ್ಳನರೇ.
ಒಟ್ಟಿಗೆ ನಮ್ಮ ಬಲವರ್ಧನೆ ಆಗಿ ಅವರ ಸಾಧನೆ ನಿಲ್ಲಬೇಕು. ಆ ನಂತರ ಮುಂದಿನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಬನ್ನಿ ಹೋಗೋಣ.
ತರ್ನನ್ನ ತರ್ನನ್ನ ಶಂಭೋಲಿಂಗ ನಾನ ಹತ್ ನೋಡ್ರಿ ಬೆಂಕಿ ಕಬ್ಬಿನ ರವದಿಗೆ ಹತ್ತದಂಗ ಆತ ನೋಡ್ರಿ ನಮ್ಮ ಮುಂದ.